ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತ್ತಿನ ನಾಗಪಾಶದಿಂದ ರಾಮ ಲಕ್ಷ್ಮಣರು ಬದ್ಧರಾಗಿದ್ದುದು ಎಂಬ ನಲವತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಬಲಾಢ್ಯನಾಗಿಯೂ ವೀರ್ಯಶಾಲಿಯಾಗಿಯೂ ಇರುವ ರಾಜಪುತ್ರನಾದ ರಾಮನು ಇಂದ್ರಜಿತ್ತು ಇರುವ ಸ್ಥಳವನ್ನು ತಿಳಿದುಕೊಳ್ಳಬೇಕೆಂದು ಅಪೇಕ್ಷಿಸಿ, ಅಂದರೆ ಆತ ಅದೃಶ್ಯನಾಗಿದ್ದುದರಿಂದ ಆತನು ಇರುವ ಸ್ಥಳವನ್ನು ತಿಳಿದುಕೊಳ್ಳಬೇಕೆಂದು ಅಪೇಕ್ಷಿಸಿ ಹತ್ತು ಮಂದಿ ವಾನರ ಯೂಥಪತಿಗಳನ್ನು ಆ ಕಾರ್ಯಕ್ಕಾಗಿ ನೇಮಿಸಿದನು. ಇದಕ್ಕಾಗಿ ಪರಂತಪನಾದ ಆ ರಾಮನು ಸುಷೇಣನ ಮಕ್ಕಳಿಬ್ಬರು, ವಾನರ ಶ್ರೇಷ್ಠನಾದ ನೀಲನೊಬ್ಬನು, ವಾಲಿಪುತ್ರನಾದ ಅಂಗದನೊಬ್ಬನು, ಬಲಾಢ್ಯರಾದ ಶರಭ, ವಿನತ, ಜಾಂಬವಂತರೆಂಬ ಮೂವರು, ಮಹಾವೀರ್ಯವಂತನಾದ ಸ್ಥಾನುಪ್ರಸ್ಥ, ಋಷಭ, ಋಷಭಸ್ಕಂಧರೆಂಬ ಮೂವರು, ಈ ಹತ್ತು ಮಂದಿಯನ್ನು ಕರೆದು ಇಂದ್ರಜಿತ್ತು ಇರುವ ಸ್ಥಳವನ್ನು ತಿಳಿದು ಬರುವಂತೆ ಆಜ್ಞಾಪಿಸಿದನು. ಈ ರಾಮಾಜ್ಞೆಯನ್ನು ಕೇಳಿದ ಆ ವಾನರರೆಲ್ಲರೂ ಪರಮ ಸಂತುಷ್ಟರಾಗಿ ದೊಡ್ಡ ದೊಡ್ಡ ಮರಗಳನ್ನು ಕೈಗೆತ್ತಿಕೊಂಡು ಇಂದ್ರಜಿತ್ತುವನ್ನು ಹುಡುಕುವುದಕ್ಕಾಗಿ ಆಕಾಶಕ್ಕೆ ಹಾರಿ ನಾನಾ ದಿಕ್ಕುಗಳಿಗೂ ಹೊರಟರು. ಈ ವಾನರರು ತಡೆಯಿಲ್ಲದ ಮಹಾವೇಗವುಳ್ಳವರಾಗಿದ್ದರು. ಸರ್ವಾಸ್ತ್ರ ವಿಶಾರದನಾದ ಇಂದ್ರಜಿತ್ತುವು ಪರಮಾಸ್ತ್ರ ರೂಪಗಳಾದ ತನ್ನ ಬಾಣಗಳಿಂದ ಅವರ ವೇಗವನ್ನು ತಡೆದು ಅವರನ್ನು ನಿವಾರಿಸಿದನು. ಭಯಂಕರ ವೇಗವುಳ್ಳ ಈ ವಾನರರೆಲ್ಲರೂ ಇಂದ್ರಜಿತ್ತಿನ ಬಾಣಗಳಿಂದ ಭೇದಿಸಲ್ಪಟ್ಟ ದೇಹವುಳ್ಳವರಾಗಿ ಮೇಘದಲ್ಲಿ ಮರೆಗೊಂಡಿರುವ ಸೂರ್ಯನಂತೆ ಗಾಢಾಂಧಕಾರದಲ್ಲಿ ಮರೆಸಿಕೊಂಡಿದ್ದ ಆ ಇಂದ್ರಜಿತ್ತನ್ನು ಕಾಣಲಾರದೆ ಹೋದರು. ಯುದ್ಧದಲ್ಲಿ ಜಯಶೀಲನಾದ ಆ ಇಂದ್ರಜಿತ್ತುವಾದರೂ ಸರ್ವಾವಯವಗಳನ್ನು ಭೇದಿಸುವಂತಿರುವ ತೀಕ್ಷ್ಣ ಬಾಣಗಳನ್ನು ತೆಗೆದು ರಾಮ ಲಕ್ಷ್ಮಣರ ಮೇಲೆ ಗುರಿಯಿಟ್ಟು ಹೊಡೆಯುತ್ತಿದ್ದನು. ಹೀಗೆ ಆ ಇಂದ್ರಜಿತ್ತುವು ಅತ್ಯಾಕ್ರೋಶಗೊಂಡು ತನ್ನ ಹಗೆ ತೀರುವಂತೆ ವೀರರಾದ ಆ ರಾಮಲಕ್ಷ್ಮಣರೆಂಬ ಸಹೋದರರಿಬ್ಬರ ಮೇಲೂ ಸರ್ಪ ಬಾಣಗಳನ್ನು ಎಡಬಿಡದೆ ಪ್ರಯೋಗಿಸುತ್ತಿರಲು ಅವರ ದೇಹದಲ್ಲಿ ಸೂಜೆಯ ಮೊನೆಯಷ್ಟು ಅವಕಾಶವಿಲ್ಲದಂತೆ ಸರ್ವಾವಯವಗಳು ಆ ಬಾಣಗಳಿಂದಲೇ ತುಂಬಿ ಹೋದವು. ಅವರ ಸರ್ವಾಂಗಗಳಲ್ಲಿಯೂ ರಕ್ತವು ಸುರಿಯಲಾರಂಭಿಸಿತು. ಈ ನಭೂ ನಭೂತ ಸಂಘ ಸಂಸ್ಥಾನೋ ದೇಹೋಸ್ಯ ಪರಮಾತ್ಮನಃ ನತಸ್ಯ ಪ್ರಾಕೃತ ಮೂರ್ತಿರ್ಮಾಂಸಮೇಧೋಸ್ತ್ಯ ಸಂಭವಾಹ ಎಂಬಂತೆ ರಾಮಲಕ್ಷ್ಮಣರ ದಿವ್ಯ ವಿಗ್ರಹಗಳೆರಡು ಅಪ್ರಾಕೃತಗಳಾಗಿರುವ ಆ ದೇಹಗಳಿಂದ ರಕ್ತ ಮಾಂಸಗಳು ಹೊರಡುವುದಾದರೂ ಹೇಗೆ ಎಂದರೆ, ವಾಸ್ತವದಿಂದ ರಕ್ತವಿಲ್ಲದಿದ್ದರೂ ಮನುಷ್ಯತ್ವವನ್ನು ತೋರಿಸುವುದಕ್ಕಾಗಿಯೇ ಅವರು ರಕ್ತವನ್ನು ತೋರಿಸುವುದಾಗಿ ಗ್ರಾಹ್ಯವು. ಆದರೆ ಇಷ್ಟು ನಿರ್ಬಂಧದಿಂದಲಾದರೂ ಮನುಷ್ಯ ಭಾವವನ್ನು ಅಭಿನಯಿಸುವುದರಿಂದ ಫಲವೇನು ಎಂದರೆ, ಸರ್ವ ವಿಧದಲ್ಲಿಯೂ ಇವರು ಮನುಷ್ಯರಂತೆ ನಟಿಸದೇ ಹೋದರೆ ಇತರ ಜನಗಳಿಗೆ ಇವರು ದೇವಾಂಶ ಪುರುಷರೆಂಬ ಭಾವವೇ ಸಂಪೂರ್ಣವಾಗಿ ಹುಟ್ಟಿ ಆತನಂತೆ ತಮ್ಮಿಂದ ಧರ್ಮಗಳೆಲ್ಲವನ್ನೂ ನಡೆಸುವುದು ಸಾಧ್ಯವಿಲ್ಲವೆಂದು ತೋರಬಹುದು. ಈ ಶಂಕೆಯನ್ನು ನಿವಾರಿಸುವುದಕ್ಕಾಗಿಯೇ ಇವರು ಅವಕಾಶವಿದ್ದಾಗಲೆಲ್ಲ ಮನುಷ್ಯತ್ವವನ್ನೇ ನಡೆಸುತ್ತಿದ್ದರೆಂಬುದು ರಹಸ್ಯವು. ಇಲ್ಲಿ ವಿಶೇಷವಾಗಿ ಶ್ರೀರಾಮನು ದೈವಾಂಶ ಸಂಭೂತನೆಂದು ಒಂದು ಬಾರಿ ಭಾವಿಸಿಬಿಟ್ಟರೆ ಆಗ ಶ್ರೀರಾಮನು ನಡೆದುಕೊಂಡಂತೆ ನಮ್ಮಿಂದ ನಡೆದುಕೊಳ್ಳುವುದು ಸಾಧ್ಯವಿಲ್ಲವೆಂದು ಸಾಮಾನ್ಯ ಮನುಷ್ಯ ಸಾಮಾನ್ಯ ವ್ಯಕ್ತಿಗಳು ಅಥವಾ ಸಾಧಾರಣವಾಗಿ ನಾವೆಲ್ಲರೂ ಕೂಡ ರಾಮನಿಂದ ಒಂದು ದೂರವನ್ನೇ ಅಂತರವನ್ನೇ ಕಾಪಾಡಿಕೊಂಡು ಬಿಡುತ್ತೇವೆ. ಆ ಕಾರಣದಿಂದಾಗಿ ಸ್ವತಃ ಅವತಾರ ಪುರುಷನಾದರೂ ಕೂಡ ಮನುಷ್ಯನಾಗಿಯೇ ಭೂಮಿಯ ಮೇಲೆ ಸಂಚರಿಸುತ್ತಾ ಮಾನವನು ಯಾವ ಎತ್ತರಕ್ಕೆ ಏರಬಹುದೆಂಬ ಆದರ್ಶವನ್ನು ಶ್ರೀರಾಮನು ನಮ್ಮೆದುರು ಎತ್ತಿ ತೋರಿಸುತ್ತಿದ್ದಾನೆ. ಮತ್ತು ರಾವಣನು ಮನುಷ್ಯನೊಬ್ಬನಿಂದಲೇ ವಧ್ಯನಾದುದರಿಂದ ತನ್ನಲ್ಲಿರುವ ಮನುಷ್ಯ ಸ್ವರೂಪವನ್ನೆಲ್ಲ ಅವರಿಗೆ ತೋರಿಸಬೇಕೆಂಬ ಉದ್ದೇಶದಿಂದಲೇ ಹೀಗೆ ನಟಿಸುವುದಾಗಿಯೂ ಹೇಳುವರು. ಇವರಿಬ್ಬರು ನಾಗಪಾಶಬದ್ಧರಾಗಿ ಮಲಗಿದ್ದುದೇಕೆ ಎಂದರೆ, ಧರ್ಮ ನಿರತರಾದವರಿಗೆ ಒಮ್ಮೆ ಅಕಸ್ಮಾತ್ತಾಗಿ ಮಹಾ ವಿಪತ್ತುಗಳು ಬಂದರು ಕ್ಷಣಕಾಲದಲ್ಲಿಯೇ ಅವು ನಿವರ್ತಿಸುವುದು ಎಂಬುದನ್ನು ಲೋಕಕ್ಕೆ ತಿಳಿಸುವುದಕ್ಕಾಗಿಯೇ ಹೊರತು ಬೇರೆಯಲ್ಲ. ಹೀಗೆಯೇ ರಾಮನ ವಿರಹ ದುಃಖಾದಿಗಳಿಗೂ ಕಾರಣವನ್ನು ತಿಳಿಯಬೇಕು. ಅಂದರೆ ಶ್ರೀರಾಮಚಂದ್ರನು ಅಷ್ಟೆಲ್ಲಾ ಕಷ್ಟವನ್ನು ಅನುಭವಿಸುತ್ತಿದ್ದುದು ವಿರಹ ದುಃಖಾದಿಗಳಿಗೂ, ಈಗ ಯುದ್ಧದಲ್ಲಿ ಆಗಾಗ ಸಂಭವಿಸುತ್ತಿದ್ದ ಅಪಜಯ ಸೂಚಕಗಳಿಗೂ ಮೂಲ ಕಾರಣವೆಂದರೆ ಅದಾವುದರಿಂದಲೂ ಧೈರ್ಯಗೆಡದೆ ಯಾವ ವ್ಯಕ್ತಿ ಮುನ್ನುಗ್ಗುವನೋ ಅಂತಹವನಿಗೆ ಜಯವು ಖಚಿತವೆಂದು ತೋರಿಸುವುದಕ್ಕಾಗಿ. ಇದರಿಂದ ಅವರಿಬ್ಬರ ದೇಹವು ಪುಷ್ಪಿತವಾದ ಮುತ್ತುಗದ ಮರದಂತೆ ಕಾಣುತ್ತಿತ್ತು. ಆಗ ಕೆದರಿದ ಕಾಡಿಗೆಯ ರಾಶಿಯಂತೆ ಮೈಯುಳ್ಳ ಇಂದ್ರಜಿತ್ತುವು ಕೋಪದಿಂದ ಸ್ವಲ್ಪವಾಗಿ ಕೆಂಪೇರಿದ ಕಡೆಗಣ್ಣುಳ್ಳವನಾಗಿ ತಾನೂ ಕಣ್ಮರೆಯಾಗುದ್ದಂತೆಯೇ ಆ ರಾಮಲಕ್ಷ್ಮಣರಿಬ್ಬರನ್ನು ಕೂಗಿ ಹೇಳುವನು, ಎಲೈ ಕ್ಷತ್ರಿಯ ಕುಮಾರರೇ, ನಾನು ಅದೃಶ್ಯನಾಗಿ ಯುದ್ಧ ಮಾಡುವುದಕ್ಕೆ ತೊಡಗಿದರೆ ಸುರನಾಥನಾದ ಇಂದ್ರನು ನನ್ನನ್ನು ನೋಡುವುದಕ್ಕಾಗಲಿ ನನ್ನನ್ನು ಸಮೀಪಿಸುವುದಕ್ಕಾಗಲಿ ಶಕ್ತನಲ್ಲ. ಇನ್ನು ಕೇವಲ ಮನುಷ್ಯ ಮಾತ್ರರಾದ ನಿಮ್ಮಿಂದ ಏನಾಗುವುದು? ಎಲೈ ರಾಮಲಕ್ಷ್ಮಣರೇ, ನನಗೆ ಕೋಪ ಉಂಟಾದ ಮೇಲೆ ನಾನು ಸುಮ್ಮನೆ ಬಿಡುವೆನೆ? ಹದ್ದಿನ ಗರಿಗಳುಳ್ಳ ಈ ನನ್ನ ಬಾಣಗಳಿಂದ ನಿಮ್ಮಿಬ್ಬರ ದೇಹವನ್ನು ಬೆಡ ಬಿಡದೆ ಮುಚ್ಚಿ ಇದು ಈಗಲೇ ಯಮಪುರಿಗೆ ಸಾಗಿಸಿ ಬಿಡುವೆನು ನೋಡಿರಿ ಎಂದನು.
ರಾಮಲಕ್ಷ್ಮಣರಿಬ್ಬರು ಶಬ್ದವೇಧಿ ಎಂಬ ಶಸ್ತ್ರವಿದ್ಯೆಯನ್ನು ಬಲ್ಲವರಾಗಿ ಶಬ್ದವನ್ನೇ ಗುರಿ ಹಿಡಿದು ತಮ್ಮ ಬಾಣಗಳನ್ನು ಪ್ರಯೋಗಿಸಿ ಇಂದ್ರಜಿತ್ತುವನ್ನು ತಡೆಯಬಲ್ಲವರಾಗಿದ್ದರು. ಧರ್ಮಜ್ಞರಾದುದರಿಂದ ಧರ್ಮಯುದ್ಧದಲ್ಲಿಯೇ ದೃಷ್ಟಿಯಿಟ್ಟು ತಾಳ್ಮೆಯಿಂದ ಇರುತ್ತಿದ್ದರು. ಇಂದ್ರಜಿತ್ತುವು ಹೆಮ್ಮೆಯಿಂದ ಆ ರಾಮಲಕ್ಷ್ಮಣರಿಬ್ಬರನ್ನು ಮೂದಲಿಸುತ್ತಾ ಮೇಲೆ ಮೇಲೆ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸಿ ತನಗೆ ಜಯವುಂಟಾಯಿತೆಂಬ ಸಂತೋಷದಿಂದ ಅಟ್ಟಹಾಸದೊಡನೆ ನಕ್ಕು ಸಿಂಹನಾದವನ್ನು ಮಾಡಿದನು. ಮತ್ತು ಕೆದರಿದ ಕಾಡಿಗೆಯಂತೆ ಕಪ್ಪು ಮೈಯುಳ್ಳ ಆ ಇಂದ್ರಜಿತ್ತುವು ಕಣ್ಮರೆಯಾಗಿದ್ದಂತೆಯೇ ದೊಡ್ಡ ಧನುಸ್ಸನ್ನು ಹಿಡಿದು ಠೇಂಕಾರ ಮಾಡುತ್ತಾ ಆ ರಾಮ ಲಕ್ಷ್ಮಣರ ಮೇಲೆ ಬಾಣಗಳನ್ನು ಎಡಬಿಡದೆ ಸುರಿಯುತ್ತಿದ್ದನು. ಅಸ್ತ್ರವಿದ್ಯೆಯ ಮರ್ಮವನ್ನು ಚೆನ್ನಾಗಿ ಬಲ್ಲ ಆ ರಾವಣ ಪುತ್ರನು ಹೀಗೆ ರಾಮಲಕ್ಷ್ಮಣರ ಮರ್ಮಸ್ಥಾನಗಳಲ್ಲಿ ಮೇಲೆ ಮೇಲೆ ಬಾಣಗಳನ್ನು ಪ್ರಯೋಗಿಸುತ್ತಾ ಆಗಾಗ ಸಿಂಹನಾದವನ್ನು ಮಾಡುತ್ತಿದ್ದನು. ರಾಮಲಕ್ಷ್ಮಣರಿಬ್ಬರು ಸರ್ಪರೂಪಗಳಾದ ಅವನ ಬಾಣಗಳಲ್ಲಿ ಕಟ್ಟುಬಿದ್ದು ಕ್ಷಣ ಕ್ಷಣ ಮಾತ್ರದಲ್ಲಿಯೇ ಕಣ್ಣು ಕಾಣದೆ ಪ್ರಜ್ಞೆ ತಪ್ಪಿದರು. ಅವರ ಸಮಸ್ತ ಅವಯವಗಳು ಶಸ್ತ್ರಗಳಿಂದ ಭೇದಿಸಲ್ಪಟ್ಟವು. ಅಂಗಾಂಗಗಳಲ್ಲಿಯೂ ಬಾಣಗಳು ನಾಟಿಕೊಂಡು ಆ ಸಹೋದರರಿಬ್ಬರು ಪ್ರಜ್ಞೆ ತಪ್ಪಿದವರಾಗಿ ಹಗ್ಗವನ್ನು ಸಡಿಲಿಸಿದ ಇಂದ್ರ ಧ್ವಜಗಳಂತೆ ಶಕ್ತಿಗುಂದಿ ಕೆಳಗೆ ಬಿದ್ದರು. ಈ ರಾಮಲಕ್ಷ್ಮಣರಿಬ್ಬರು ಮಹಾಧನುಷ್ಮಂತರಾಗಿದ್ದರು. ಇಂದ್ರಜಿತ್ತಿನ ಬಾಣಗಳು ಮರ್ಮಸ್ಥಾನದಲ್ಲಿ ನಾಟಿದುದರಿಂದ ಬಹಳವಾಗಿ ನೊಂದು ನಿಶ್ಚಲರಾದರು. ಅವರ ಸರ್ವಾವಯವಗಳು ಸರ್ಪರೂಪಗಳಾದ ಬಾಣಗಳಿಂದ ಕಟ್ಟುಬಿದ್ದವು. ಅವರ ಸರ್ವಾಂಗಗಳು ರಕ್ತಮಯವಾದವು. ಅವರಿಬ್ಬರು ವೀರ ಶಯನವೆನಿಸಿಕೊಂಡ ರಣರಂಗದಲ್ಲಿ ಶಯನಿಸಿದರು. ಇಬ್ಬರು ಬಾಣಾಹುತಿಯಿಂದ ಬಹಳವಾಗಿ ನೊಂದು ಸಂಕಟಪಡುತ್ತಿದ್ದರು. ಅವರಿಬ್ಬರ ದೇಹದಲ್ಲಿಯೂ ಶಿರಸ್ಸಿನಿಂದ ಕುಶಾಗ್ರದವರೆಗೆ ಒಂದು ಕಿರುಬೆರಳಿನಷ್ಟು ಸ್ಥಳವಾದರೂ ಉಳಿಯದಂತೆ ಸರ್ವಾವಯವಗಳು ಸರ್ಪರೂಪಗಳಾದ ಬಾಣಗಳಿಂದ ಭಿನ್ನವಾದವು. ಸರ್ವಾಂಗವು ನಿಶ್ಚಲವಾಯಿತು. ಹೀಗೆ ಸಹೋದರರಿಬ್ಬರು ಕಾಮರೂಪಿಯಾದ ಆ ಕ್ರೂರ ರಕ್ಕಸನ ಬಾಣಗಳಿಂದ ಭೇದಿಸಲ್ಪಟ್ಟ ದೇಹವುಳ್ಳವರಾಗಲು ಪ್ರಸ್ರವಣ ಪರ್ವತಗಳಿಂದ ಹೊರಡುವ ಗಿರಿ ನದಿಗಳಂತೆ ಅವರಿಬ್ಬರ ದೇಹದಿಂದಲೂ ರಕ್ತ ಪ್ರವಾಹವು ಹೊರಡುತ್ತಿತ್ತು. ಮೊದಲೇ ತನ್ನ ಶೌರ್ಯದಿಂದ ಇಂದ್ರನನ್ನು ಜಯಿಸಿ ಇಂದ್ರಜಿತ್ತೆಂದು ಪ್ರಸಿದ್ಧಿ ಹೊಂದಿದ್ದ ಆ ಕ್ರೂರ ರಕ್ಕಸನು ಕೋಪಾವಿಷ್ಟನಾಗಿ ಮರ್ಮಸ್ಥಾನಗಳನ್ನು ಗುರಿಹಿಡಿದು ಬಾಣವನ್ನು ಪ್ರಯೋಗಿಸುತ್ತಿರಲು ಮೊದಲು ರಾಮನು ಕೆಳಗೆ ಬಿದ್ದನು. ಆ ರಕ್ಕಸನು ನಾಗಾಸ್ತ್ರದಿಂದ ಬಂಧಿಸಿದ ಮೇಲೆಯೂ ಬಿಡದೆ ಇನ್ನೂ ಇತರ ವಿಧಗಳಾದ ಅನೇಕ ಸಾಮಾನ್ಯ ಬಾಣಗಳನ್ನು ಬಿಡುವುದಕ್ಕೆ ತೊಡಗಿದನು. ಚಿನ್ನದ ಹಿಡಿಗಳಿಂದಲೂ ಸಾಣೆಯಕ್ಕೆ ಹೊಳೆಯುವ ಅಲಗುಗಳಿಂದಲೂ ಕೂಡಿದ ವಿವಿಧ ಬಾಣಗಳನ್ನು ತೆಗೆದು ಆ ಬಾಣಗಳನ್ನು ಕೆಳಮುಖವಾಗಿ ರಾಮಲಕ್ಷ್ಮಣರ ಕಡೆಗೆ ಪ್ರಯೋಗಿಸುತ್ತಿದ್ದನು.
ಅವುಗಳಲ್ಲಿಯೇ ಚಕ್ರ ದಂತ ವರ್ತುಲಾಕಾರವಾದ ಮೊನೆಯುಳ್ಳವು ಕೆಲವು, ಅರ್ಧಚಂದ್ರಾಕಾರದ ಮೊನೆಯುಳ್ಳವು ಕೆಲವು, ಕರುವಿನ ಕೊಂಬಿನಂತೆ ಕವಲು ಮೊನೆಯುಳ್ಳವು ಕೆಲವು, ಸಿಂಹದ ಕೋರೆಗಳಂತೆ ಮೊನೆಯುಳ್ಳವು ಕೆಲವು, ಸಣ್ಣ ಕತ್ತಿಗಳಂತೆ ಮೊನೆಯುಳ್ಳವು ಕೆಲವು. ಇಂತಹ ಚಿತ್ರ ವಿಚಿತ್ರಗಳಾದ ಅನೇಕ ಬಾಣಗಳಿಂದ ರಾಮನ ದೇಹವನ್ನು ಪ್ರಹರಿಸುತ್ತಿದ್ದನು. ಈ ಬಾಣಹತಿಯಿಂದ ರಾಮನು ಬಹಳ ನೊಂದವನಾಗಿ ವೀರ ಶಯನ ರೂಪವಾದ ರಣರಂಗದಲ್ಲಿ ಮಲಗಿಬಿಟ್ಟನು. ಉಭಯ ಪಾರ್ಶ್ವಗಳಲ್ಲಿಯೂ ಮಧ್ಯದಲ್ಲಿಯೂ ಬಾಗಿದ ರತ್ನಭೂಷಿತವಾದ ಧನುಸ್ಸನ್ನು ಬಲವಾಗಿ ಹಿಡಿದಿದ್ದ ಅವನ ಮುಷ್ಟಿಯು ಕ್ರಮವಾಗಿ ಸಡಿಲುತ್ತಾ ಬಂದಿತು. ಬಿಚ್ಚಿದ ಹೆದೆಯುಳ್ಳ ತನ್ನ ಧನುರ್ದಂಡವನ್ನು ನೆಲದ ಮೇಲೆ ಊರಿ ನಿಂತಂತೆಯೇ ಆತನು ನೆಲಕ್ಕೆ ಬಿದ್ದನು. ಹೀಗೆ ರಾಮನು ಶರತಲ್ಪದಲ್ಲಿ ಮಲಗಿದುದನ್ನು ಕಂಡೊಡನೆ ಲಕ್ಷ್ಮಣನಿಗೆ ತನ್ನ ಪ್ರಾಣದಲ್ಲಿಯೇ ನಿರಾಶೆಯು ಹುಟ್ಟಿತು. ನಾಗಾಸ್ತ್ರಬದ್ಧನಾಗಿ ಬಿದ್ದಿರುವ ತನ್ನ ಅಣ್ಣನನ್ನು ಕಂಡು ಲಕ್ಷ್ಮಣನಿಗೆ ಮಿತಿಮೀರಿದ ದುಃಖಾವೇಶ ಉಂಟಾಯಿತು. ಅಲ್ಲಿದ್ದ ಸಮಸ್ತ ವಾನರರಿಗೂ ತಡೆಯಲಾರದ ಸಂಕಟವೂ ಹುಟ್ಟಿತು. ಹನುಮಂತನೇ ಮೊದಲಾದ ಸಮಸ್ತ ವಾನರರು ಸೇರಿ ನಾಗಪಾಶಬದ್ಧರಾಗಿದ್ದ ರಾಮಲಕ್ಷ್ಮಣರಿಬ್ಬರನ್ನು ಸುತ್ತಿಕೊಂಡು ಮಹಾವ್ಯಸನದಿಂದ ಸಂಕಟಪಟ್ಟು ಕೊರಗಿ ತತ್ತರಿಸುತ್ತಿದ್ದರು. ಇಲ್ಲಿಗೆ ನಲವತ್ತೈದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.